ಅಕ್ಕಿ ತೊಳೆದ ನೀರನ್ನು ಇನ್ನು ಮುಂದೆ ಚೆಲ್ಲಕ್ಕೆ ಹೋಗಬೇಡಿ. ನಮಸ್ಕಾರ, welcome to my channel. ಮೊದಲನೇ ಟಿಪ್ ನೋಡೋಣ. ನಾವು ಬಾಚಣಿಕೆ ಎಲ್ಲ ತುಂಬ ಗಲೀಜಾಗಿರುತ್ತೆ, ತಕ್ಷಣ ತೊಳೆಯೋಕ್ಕಾಗಲ್ಲ ಅಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ತುಂಬ ಗಲೀಜಾಗಿದೆ. ಈ ಥರ ಇರುವಾಗ ನಾವು ತಲೆಯೆಲ್ಲ ಬಾಚಿದ್ರೆ ಕೂದಲು ಉದುರುತ್ತೆ ಮತ್ತು ಡ್ಯಾಂಡ್ರಫ್ ಕೂಡ ಜಾಸ್ತಿ ಆಗುತ್ತೆ. ಇದಕ್ಕೆ ನಾನು ಸ್ವಲ್ಪ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಪೌಡ್ರ್ ಇಲ್ಲ ಅಂದರೆ ನಿಮಗೆ ಮನೆಯಲ್ಲಿ ಕಾರ್ನ್ಫ್ಲೋರ್ ಇದ್ದರೂ ಕೂಡ ಯೂಸ್ ಮಾಡ್ಕೋಬೋದು. ಕಾರ್ನ್ಫ್ಲೋರ್ ಹಾಕಿ ಕೂಡ ನೀಟಾಗಿ ಉಜ್ಕೋಬೋದು. ಒಂದು ಬ್ರಷ್ ತೊಗೊಂಡು ನೀಟಾಗಿ ಉಜ್ಜಿದ್ರೆ ಕ್ಲೀನ್ ಆಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಈ ಥರ ಸೈಡ್ ಸೈಡೆಲ್ಲ ಬ್ರಷಲ್ಲೇ ಉಜ್ಜಿಬಿಡಬೇಕು. ನೀವು ನೀರಲ್ಲಿ ತೊಳೆಯೋಕ್ಕೆ ಹೋದರೆ ತಕ್ಷಣ ಹೋಗಲ್ಲ. ಇದರಲ್ಲಿ ಎಣ್ಣೆ ಜಿಡ್ಡು ಕೂಡ ಈ ಪೌಡ್ರ್ ಹಾಕಿ ಉಜ್ಜೋದ್ರಿಂದ ನಿಮಗೆ ಎಣ್ಣೆ ಕೂಡ ಬಾಚಣಿಕೆಯಲ್ಲಿ ಇರಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ನಾವು ನೀರಲ್ಲಿ ತೊಳೆದ್ರೆ ಎಷ್ಟು ಉಜ್ಜಿದ್ರೂ ಕೂಡ ಬೇಗ ಕ್ಲೀನ್ ಆಗಲ್ಲ. ಈ ಥರ ಮಾಡ್ಕೊಳ್ಳೋದ್ರಿಂದ ಬಾಚಣಿಕೆ ಬೇಗ ಕ್ಲೀನ್ ಆಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಕಾರ್ನ್ಫ್ಲೋರ್ ಕೂಡ ಇದೇ ಥರನೇ ಕ್ಲೀನ್ ಮಾಡ್ಕೋಬೋದು ಹಾಕ್ಕೊಂಡು. ಪೌಡ್ರ್ ಇಲ್ಲ ಅಂದರೆ ಕಾರ್ನ್ಫ್ಲೋರಲ್ಲಿ ಕೂಡ ನೀವು ಯೂಸ್ ಮಾಡ್ಬೋದು. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಮೈದಾ ಕೂಡ ಆಗುತ್ತೆ. ಕ್ಲೀನಾಗಿ ಬಾಚಣಿಕೆನ ಕ್ಲೀನ್ ಮಾಡ್ಕೋಬೋದು. ಇವಾಗ ನಾನು ಎರಡು ಊದಿನ ಕಡ್ಡಿ ತೊಗೊಂಡಿದ್ದೀನಿ, ಅಗರಬತ್ತಿ ಅಂತ ಏನು ಹೇಳ್ತೀವಿ. ಇದನ್ನು ಏನು ಮಾಡೋದಂದರೆ, ನಮ್ಮ ಮನೇಲಿ ಸೊಳ್ಳೆ ಕಾಟ ಜಾಸ್ತಿ ಇದ್ದರೆ, ಸಾಯಂಕಾಲ ಟೈಮಲ್ಲೆಲ್ಲ ಸೊಳ್ಳೆ ಬರುತ್ತೆ ಅಂದರೆ, ಈ ಊದಿನ ಕಡ್ಡಿಗೆ ನಾನು ಎರಡು ಊದಿನ ಬತ್ತಿ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ವಿಕ್ಸ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ವಿಕ್ಸನ್ನು ನೀಟಾಗಿ ಉಜ್ಕೋಬೇಕು. ವಿಕ್ಸನ್ನ ಉಜ್ಜಿಬಿಟ್ಟು ನೀವು ಈ ಗಂಧದ ಕಡ್ಡಿನ ಹಚ್ಚಿಡೋದ್ರಿಂದ ನಿಮ್ಮ ಮನೆಯಲ್ಲಿ ಒಂದು ಸೊಳ್ಳೆ ಕೂಡ ಕಾಣಿಸ್ಕೊಳ್ಳಲ್ಲ. ನೋಡಿ, ಇವಾಗ ಈ ಥರ ಹಚ್ಕೋಬೇಕು. ಆವಾಗ ಒಂದು ಒಳ್ಳೆ ಹೊಗೆ ಬರುತ್ತೆ, ಅದು ಮತ್ತು ಅದರ ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಇಟ್ಕೊಳ್ಳೋದ್ರಿಂದ ನಿಮ್ಮ ರೂಮಲ್ಲಿ, ಹಾಲಲ್ಲಿ ಎಲ್ಲಿ ಸೊಳ್ಳೆ ಬರುತ್ತೋ ಜಾಸ್ತಿಯಾಗಿ ಅಲ್ಲಿ ಈ ಥರ ಮಾಡಿ ಇಟ್ಟರೆ ಒಂದು ಸೊಳ್ಳೆ ಕೂಡ ನಿಮಗೆ ಕಾಣಿಸ್ಕೊಳ್ಳಲ್ಲ. ಮತ್ತು ಮನೆ ಮುಂದೆ ಕೂಡ ನಿಮಗೆ ಸೊಳ್ಳೆ ಇರಲ್ಲ, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇವಾಗ ಬೆಳ್ಳುಳ್ಳಿನೆಲ್ಲ ಬಿಡಿಸಿ ಸಿಪ್ಪೆನೆಲ್ಲ ಬಿಸಾಕ್ಬಿಡ್ತೀವಿ. ಇನ್ನು ಮುಂದೆ ಬಿಸಾಕಕ್ಕೆ ಹೋಗ್ಬಿಡಿ. ಈ ಬೆಳ್ಳುಳ್ಳಿ ಸಿಪ್ಪೆಯಿಂದ ನಾವು ಯಾವ ಥರ ಯೂಸ್ ಮಾಡೋದಂತ ನೋಡೋಣ. ನಾನು ಬೆಳ್ಳುಳ್ಳಿ ಸಿಪ್ಪೆ ಸುಲಿದ ಆದಮೇಲೆ ಲಾಸ್ಟ್ ಏನು ಬುಡದ ಕೆಳಗಡೆ ಇರುತ್ತೆ, ರೂಟ್ ಸೈಡ್ ಇರುತ್ತಲ್ಲ, ಅದನ್ನು ಎರಡು ತೊಗೊಂಡಿದ್ದೀನಿ. ಇವಾಗ ಅದನ್ನು ಕ್ಲೀನಾಗಿ ಉಜ್ಕೋಬೇಕು. ನೈಸಾಗಿ ಉಜ್ಕೊಳ್ತಾ ಇದ್ದೀನಿ. ಒಂದು ಕಲ್ಲು ತೊಗೊಂಡು, ಆ ಕಲ್ಲು ರಫಾಗಿರಬೇಕು, ಸಾಫ್ಟಾಗಿರಬಾರ್ದು. ರಫಾಗಿದ್ದರೆ ಈ ಥರ ನೈಸಾಗಿ ಉಜ್ಕೋಬೋದು. ಇವಾಗ ನಾವು ಕ್ಲೀನಾಗಿ ನೈಸಾಗಿ ಉಜ್ಕೋಬೇಕು, ಕ್ಲೀನ್ ಆಗುತ್ತೆ. ಇವಾಗ ರೌಂಡಾಗಿ ಉಜ್ಕೋಬೇಕು. ನೋಡಿ, ಇವಾಗ ಕಾಣ್ತಾ ಇರ್ಬೋದು ಎಷ್ಟು ನೀಟಾಗಿ ನೈಸ್ ಆಗ್ತಾಯಿದೆ ಅಂತ.
ಎರಡನ್ನೂ ಕೂಡ ಇದೇ ಥರನೇ ಉಜ್ಜಿಬಿಟ್ಟು ನಾನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಇವಾಗ ಹಳೆ ಕಾಲದಲ್ಲೆಲ್ಲ ಬಟನ್ಸ್ ಎಲ್ಲ ಹಳ್ಳಿ ಕಡೆಯೆಲ್ಲ ಸಿಗ್ತಾ ಇರಲಿಲ್ಲ ಅಂದರೆ ಈ ಥರ ರೆಡಿ ಮಾಡಿಕೊಂಡು ಹಾಕ್ಕೊಳ್ತಾಯಿದ್ರು. ಇವಾಗ ಇದನ್ನು ಹೋಲ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಿಮಗೆ ಬಟನ್ ಆದರೆ ಸ್ವಲ್ಪ ವೆಯ್ಟ್ ಇರುತ್ತೆ, ಇದು ವೆಯ್ಟ್ ಇರಲ್ಲ, ಲೈಟ್ ವೆಯ್ಟು, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಮತ್ತು ನಿಮಗೆ ಓಲೆ ಚಿಕ್ಕದಾಗಿದ್ದರೆ ಕೂಡ ಚಿಕ್ಕದಾಗಿ ಮಾಡ್ಕೋಬೇಕು, ದೊಡ್ಡದಾಗಿದ್ದರೆ ಸ್ವಲ್ಪ ಅಗಲವಾಗಿರಲಿ. ನಾನು ಓಲೆಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಸ್ವಲ್ಪ ಅಗಲವಾಗಿದೆ. ಇದನ್ನು ಹಾಗೆ ಹಾಕಿದ ತಕ್ಷಣ ಬಕ್ಕೊಳ್ಳುತ್ತೆ, ಕಿವಿಯಲ್ಲಿ ಇರಲ್ಲ. ನಾವು ಹಾಗೆ ಹಾಕ್ಕೊಳ್ಳೋದ್ರಿಂದ ಕಿವಿಯಲ್ಲಿ ಹೋಲ್ಸೆಲ್ಲ ಬೇಗ ದೊಡ್ಡದಾಗುತ್ತೆ, ಮತ್ತು ಏನು ಕಿವಿ ಹರಿದೋಗೋದು ಅಂತ ಹೇಳ್ತಾರೆ, ಆ ಥರ ಎಲ್ಲ ಆಗಲ್ಲ. ಇವಾಗ ಈ ಬಟನ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಈ ಓಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಳ್ಳೋದ್ರಿಂದ ನೋಡಿ ನಿಮಗೆ ಕಾಣ್ತಾ ಇರ್ಬೋದು, ಎಲ್ಲಿ ಕೂಡ ಕಾಣಲ್ಲ, ಹಾಕ್ಕೊಂಡಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಅಷ್ಟು ನೀಟಾಗಿ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ, ಟೈಟಾಗಿ ಕೂಡ ಕೂತ್ಕೊಳ್ಳುತ್ತೆ. ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ಹಳೆ ಕಾಲದಲ್ಲೆಲ್ಲ ಕಲ್ಲಿಂದ ಓಲೆ ಆ ಥರ ದೊಡ್ಡದಾಗಿರುತ್ತಲ್ಲ, ಅದಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ. ಇವಾಗ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಬಿಸಾಕ್ಬಿಡ್ತೀವಿ. ಈ ಟಿಪ್ಸನ್ನು ಫಾಲೋ ಮಾಡಿ. ನಾನು ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆನ ತೊಗೊಂಡಿದ್ದೀನಿ, ಮತ್ತು ಒಂದು ಮಾಸ್ಕ್ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಈ ಥರ ಯೂಸ್ ಆ್ಯಂಡ್ ಥ್ರೋ ಮಾಸ್ಕ್ ತೊಗೊಂಡಿದ್ದೀನಿ. ಇಲ್ಲ ಅಂದರೆ ನಿಮಗೆ ತರಕಾರಿ ಎಲ್ಲ ಬಂದಾಗ ಅದರಲ್ಲಿ ಸ್ವಲ್ಪ ನೆಟ್ಟೆಡ್ ಥರ ಇರುತ್ತೆ, ಅದರಲ್ಲಿ ಕೂಡ ರೆಡಿ ಮಾಡ್ಕೋಬೋದು. ಇವಾಗ ಸೈಡ್ ಸೈಡೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ಮಾಸ್ಕನ್ನ. ಎರಡು ಸೈಡ್ ಆ ಕಡೆ ಈ ಕಡೆ ಕಟ್ ಮಾಡ್ಕೊಂಡು ಆದಮೇಲೆ ಒಂದು ಸೈಡ್ ಮಾತ್ರ, ಈ ಸೈಡಲ್ಲಿ ಮಾತ್ರ ಕಟ್ ಮಾಡ್ಕೊಳ್ತೀನಿ. ಇದರಲ್ಲಿ ಒಂದು ಕಂಬಿ ಥರ ಇರುತ್ತೆ, ಅದರಿಂದ ಅದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ಸ್ವಲ್ಪ ಅಗಲ ಮಾಡ್ಕೊಂಡಿದ್ದೀನಿ. ಅಗಲ ಮಾಡಿಕೊಂಡು ಏನು ಸಿಪ್ಪೆನ ಸುಲಿದಿಟ್ಕೊಂಡಿದ್ದೀನಲ್ಲ, ಬೆಳ್ಳುಳ್ಳಿ ಸಿಪ್ಪೆನ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆ ಜೊತೆಗೆ ಬೆಳ್ಳುಳ್ಳಿ ಸಿಪ್ಪೆನೆಲ್ಲ ಈ ಮಾಸ್ಕ್ಗೆ ಹಾಕ್ಕೊಂಡು ನಾನು ಇವಾಗ ಒಂದು ನ್ಯಾಫ್ತಲಿನ್ ಬಾಲ್ ತೊಗೊಂಡಿದ್ದೀನಿ. ಈ ಬಾಲ್ ಹಾಕ್ಕೊಳ್ಳೋದ್ರಿಂದ ನಿಮಗೆ ಜಿರಳೆಗಳು ಬರಲ್ಲ ಈ ಸ್ಮೆಲ್ಲಿಗೆ. ಈ ನ್ಯಾಫ್ತಲಿನ್ ಬಾಲ್ನ ನಾವು ಬಟ್ಟೆ ಒಳಗಡೆ ಕೂಡ ಹಾಕೋಬೋದು. ರೇಷ್ಮೆ ಬಟ್ಟೆ ಎಲ್ಲ ಇಟ್ಟರೆ ನಿಮಗೆ ಜಿರಳೆ ಹುಳ ಎಲ್ಲ ತಿನ್ನುತ್ತೆ ಅಂದರೆ ಅದು ಕೂಡ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಸೈಡ್ ಸೈಡೆಲ್ಲ ಮಡಚ್ಬಿಟ್ಟು ಕಟ್ಕೊಳ್ತಾ ಇದ್ದೀನಿ. ನೀಟಾಗಿ ಕಟ್ಕೋಬೇಕು, ಇಲ್ಲ ಅಂದರೆ ಒಂದು ರಬ್ಬರ್ ಬ್ಯಾಂಡ್ ಕೂಡ ಹಾಕೋಬೋದು. ನಾನು ಏನು ಮಾಸ್ಕನ್ನು ಕಟ್ ಮಾಡ್ಕೊಂಡಿದ್ದೀನಿ ಸೈಡ್ ಸೈಡೆಲ್ಲ, ಅದರದ್ದೇ ಏನು ರಬ್ಬರ್ ಥರ ಇರುತ್ತೆ ಅದನ್ನು ಕಟ್ಕೊಳ್ತಾ ಇದ್ದೀನಿ. ಟೈಟಾಗಿ ಕಟ್ಕೋಬೇಕು. ಕಟ್ಕೊಂಡು ಆದಮೇಲೆ ಇದನ್ನು ಏನು ಮಾಡೋದಪ್ಪ ಅಂದರೆ, ನಾವು ಕಿಚನ್ನು ಮತ್ತು ಬಾತ್ರೂಮಲ್ಲೆಲ್ಲ ಸಿಂಕೆಲ್ಲ ಕ್ಲೀನ್ ಮಾಡಿರ್ತೀವಿ. ಕ್ಲೀನ್ ಮಾಡಿದಾಗ ನೈಟಲ್ಲೆಲ್ಲ ಜಿರಳೆಗಳು ಓಡಾಡುತ್ತೆ.
ಇದನ್ನು ಅಲ್ಲಿ ಇಟ್ಬಿಟ್ರೆ ನಿಮಗೆ ಒಂದು ಜಿರಳೆ ಕೂಡ ಕಾಣಿಸ್ಕೊಳ್ಳಲ್ಲ. ಇವಾಗ ಕಿಚನ್ ಸಿಂಕಲ್ಲೂ ಅಷ್ಟೇ, ನಾವು ನೈಟಲ್ಲಿ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಹಾಗೆ ಇಟ್ಬಿಟ್ರೆ ಜಿರಳೆಗಳು ಬರುತ್ತೆ. ಅದರಿಂದ ಈಗ ಏನು ನಾನು ಇವಾಗ ಕಟ್ಟಿಟ್ಕೊಂಡಿದ್ದೀನಲ್ಲ ಬೆಳ್ಳುಳ್ಳಿ ಮತ್ತು ನ್ಯಾಫ್ತಲಿನ್ ಬಾಲ್ನ ಇವಾಗ ಹಾಕಿ ಹಿಂಗೆ ಕ್ಲೋಸ್ ಮಾಡಿ ಇಟ್ಬಿಟ್ರೆ ನಿಮಗೆ ಜಿರಳೆಗಳು ಕೂಡ ಕಾಣಿಸ್ಕೊಳ್ಳಲ್ಲ ಮತ್ತು ಇರುವೆ ಕೂಡ ಬರಲ್ಲ. ನೋಡಿ, ಇದನ್ನು ತೆಗೆದಿಟ್ಕೊಂಡು ನೀವು ಅದನ್ನೇ ಯೂಸ್ ಮಾಡ್ಕೋಬೋದು. ಒಂದು 10ರಿಂದ 15 ದಿವಸ ಇದೇ ಒಂದು ಇದನ್ನು ಯೂಸ್ ಮಾಡಿಕೊಂಡ್ರೆ ಜಿರಳೆಗಳು ಬರಲ್ಲ. ಇವಾಗ ಅಕ್ಕಿ ತೊಗೊಂಡಿದ್ದೀನಿ. ನಾವು ಅನ್ನ ಮಾಡುವಾಗ ಸಾಮಾನ್ಯವಾಗಿ ಅಕ್ಕಿ ತೊಳೆದ ನೀರನ್ನೆಲ್ಲ ಚೆಲ್ತೀವಿ, ಇನ್ನು ಮುಂದೆ ಚೆಲ್ಲಕ್ಕೆ ಹೋಗಬೇಡಿ. ನೋಡಿ, ಇವಾಗ ಒಂದು ಪಾತ್ರೆಗೆ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ ನೀರನ್ನ. ಅದಕ್ಕೆ ನಾನು ಒಂದು ಸ್ವಲ್ಪ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. 1 ಇಂಚು ಇಲ್ಲ 1.5 ಇಂಚಷ್ಟು ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಪೇಸ್ಟ್ ಹಾಕ್ಕೊಂಡು ಆದಮೇಲೆ ಸ್ಟವ್ ಆನ್ ಮಾಡಿಕೊಂಡು ಅದಕ್ಕೆ ನೀವು ಬೇಕು ಅಂದರೆ ಸ್ವಲ್ಪ ಸರ್ಫ್ ಪುಡಿ ಹಾಕೋಬೋದು. ಇದನ್ನು ಏನು ಮಾಡೋದಪ್ಪ ಅಂದರೆ, ನಾವು ಕಿಚನೆಲ್ಲ ಕ್ಲೀನ್ ಮಾಡಿದಾಗ ಬಟ್ಟೆ ಎಲ್ಲ ತುಂಬ ಗಲೀಜಾಗಿರುತ್ತೆ ಮತ್ತು ಎಣ್ಣೆ ಜಿಡ್ಡೆಲ್ಲ ಜಾಸ್ತಿಯಾಗಿರುತ್ತೆ. ಎಷ್ಟೇ ಉಜ್ಜಿದ್ರು ತಿಕ್ಕಿದ್ರೂ ಹೋಗಲ್ಲ ಅಂದಾಗ ಈ ಟಿಪ್ಸನ್ನು ಫಾಲೋ ಮಾಡಿ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ, ತುಂಬ ಗಲೀಜಿದೆ ಮತ್ತು ಎಣ್ಣೆಯಲ್ಲಿ ಜಿಡ್ಡೆಲ್ಲ ಜಾಸ್ತಿಯಾಗಿದೆ. ನಾನು ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಸರ್ಫ್ ಎಕ್ಸೆಲ್ಲು ಪೌಡ್ರ್ ಹಾಕ್ಕೊಂಡಿದ್ದೀನಿ. ಈಗ ನೀರು ಚೆನ್ನಾಗಿ ಬಿಸಿ ಆದಮೇಲೆ ಈ ಬಟ್ಟೆಗಳನ್ನ ನಾನು ಕಿಚನಲ್ಲಿ ಏನು ಯೂಸ್ ಮಾಡ್ತೀವಿ ಆ ಬಟ್ಟೆನ ಹಾಕ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು. 2 ನಿಮಿಷ ಆದಮೇಲೆ ಹಾಗೇ ಬಟ್ಟೆ ಇಟ್ಬಿಟ್ಟು ನೀವು ಚೆನ್ನಾಗಿ ಕೈಯಲ್ಲಿ ಉಜ್ಜಿಬಿಟ್ಟು ಮತ್ತೆ ಸೋಪೇನು ಹಾಕೋಬೇಕು ಅಂತಿಲ್ಲ, ಹಾಗೇ ಉಜ್ಜಿಬಿಟ್ಟು ಜಾಲಿಸ್ಬಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನಾಗಿರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. 5 ನಿಮಿಷ ಹಾಗೆ ಬಿಟ್ಬಿಡಬೇಕು. ಆಮೇಲೆ ತೆಗೆದು ಹಾಗೆ ಒಣಗಾಕೊಂಡ್ರೆ ತುಂಬ ಕ್ಲೀನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.